ನಮ್ಮ ಖಾಲಿ ಡಿಗ್ರಿ ಕಲ್ಪವನೆ ಹತ್ತು ಡಿಗ್ರಿ ದೊಟ್ಟಿಗೆ ನಮ್ಮ ಸಂಸ್ಕೃತಿನ ಕೊರತು ಜೋಕ್ಲಿನ ಪೊರ್ಲು ರೀತಿಯ ಬುಲೆಪಾಕ ಪನ್ಪುಡಂಚಿನ ಪಾತೆರಡು ಪನ್ಪ. ಐತೊಟ್ಟಿಗೆ ಒಂಜಿ ಪಾತೆರಡು ಖಂಡಿತವಾದ ಈ ಪೊರ್ತುಗು ಪನೋಡು ದಾಯ ಪನೋಡು ಗೊತ್ತುಂಡೆ. ಉದಾಹರಣೆಗೆ ನಮ್ಮ ಪೊಣ್ಣು ಜೋಕುಲು ಏತು ಸೇಫ್ಟಿ ಆದುಲ್ಲೇರು ಇನಿಕಲ ಅವೇತೋ ಒಂಜಿ ಉದಾಹರಣೆ ಕೊರ್ಪೆ. ಧರ್ಮಸ್ಥಳ ಪನ್ಪುಡಂಚಿತ್ರ ಗ್ರಾಮಡು ಸೌಜನ್ಯ ಪನ್ಪುಡ ಪೊಣ್ಣನು ವಾರೀತಡು ಕೆರ್ದು ಅಲ್ಪ ಚಿತ್ರ ಚಿತ್ರ ಮಲ್ತದ ಮಲ್ತದರೆ ಐಕ್ ಬೋರ್ಡ್ ಐತಿನ ನ್ಯಾಯ ಇನಿಕ್ಲ ದಿಕ್ಕದಿಜ್ಜಿ ದಾಯ ದಿಕ್ಕದಿಜ್ಜಿ ಬಂಡ ನಮ್ಮಂಚಿನ ಜನಕ್ಕುಲು ಸಮಾಜಡುಲ್ಲ ನಮ್ಮ ಪೂರ ನೆತ್ತ ನಡುಟುಲ್ಲ. ಅವೇತೋ ಜೋಕುಲು ಧರ್ಮಸ್ಥಳ ಗ್ರಾಮಡು ಕೆರ್ದು ಮುಗಿತದ ಕೇಸ್ ಇಜ್ಜಿ ಒವ್ವೆ ಒಂಜಿದಲ ವ್ಯವಸ್ಥೆ ಇಜ್ಜಿ. ಇನಿ ತಿಮರೋಡಿ ಪನ್ಪುಡಾರು ಆ ಕೇಸ್ ದೆತ್ತು ಬತ್ತದ ಏತೋ ದಿಲ್ಲಿ ಮುಟ್ಟ ಬೋದಲ ಪ್ರತಿಭಟನೆ ಮಲ್ಪಡಿಸಿದ ಸಂದರ್ಭ ನನಲ ಜನಕ್ಲೆಗೆ ಜಾಗೃತೆ ಬೈಜಿ. ಅಂದೇನು ನಮ್ಮ ನಿಜವಾದ ಆಲೋಚನೆ ಮಲ್ತಂಡ ಪೊಣ್ಣು ಏತು ಸೇಫ್ಟಿ ಬಂದ್ಬಿಡಿಂದ ತೂಲೆ. ಇನಿ ಆ ಸೌಜನ್ಯ ಬಂದ್ಬಿಡ ಪೊಣ್ಣಗೆ ಇಚ್ಚಿತನ ಸಂದರ್ಭ ಬೈದನ ನಮ್ಮ ದೂರಡು ಕೊರೊಂದು ಖಾಲಿ ಕೆಪಿ ಕೊರ್ಪ ಆತಂಡ ಆ ಫೇಸ್ಬುಕ್ ಆತನ ವಿಡಿಯೋಡ ಇಚ್ಚಿತನ ವಿಷಯ ತೂಪ ಆಂಡ ಸೌಜನ್ಯಗೂ ನ್ಯಾಯ ಕೊಡು ಮಣ ಗಟ್ಟಿದ ಸ್ವರಣಿ ಏರ್ಲ ತೆಪ್ಪನ ಕುಲೆಜ್ಜಿ. ಏನನ್ನ ಒಂಜಿ ಜಾಗೃತಿ ಎತ್ತದ ಮುಂಬೈದ ಪರಿಸರ ದೆತ್ತಿನ ಬಗ್ಗೆ ಯಾನೊಂಜಿ ರಡ್ಡ ಪಾತೆರ ಪಾತೆರೆ ಎಂಕೇರ್ಲ ಪಂಡು ಕೊರ್ದು ಪಾತೆರ್ತಿನ ಎನ್ನ ಉಡಲ್ದ ಉಲೈದ ಪಾತೆರ ದೇವೆರು ಕೊರ್ನ ಅಪ್ಪೆ ದುರ್ಗಾ ಪರಮೇಶ್ವರಿ ಗೇಣ ಕೊರ್ನಂಚಿನ ಪ್ರಕಾರ ಪಾತೆರ್ದೆ ನ್ಯಾಯ ಇತ್ತಿಲಕ ಪಾತೆರ್ದೆ ಏರ್ನ ಮೋನೆ ತೂದು ಪಾತೆರ್ದಿಜಿ. ಆಂಡ ಐಟ್ ದುಮ್ಮು ಪಂಡಗ ಎನ್ನಲ ಆಧಾರ್ ಕಾರ್ಡ್ ಕೇಳುನಂಚಿನ ಪರಿಸ್ಥಿತಿಯನ್ನ ಪಾಲಕ ಬತ್ತಿತ್ತು. ఆయన ಒಂಜಿ ಆಧಾರ್ ಕಾರ್ಡ್ ಇತ್ತನ ಕಣಪಲೆ ದಾಲ ಎಲಿಗೇಷನ್ ಇತ್ತನ ಮೇನೆ ಬಿತ್ತಲ ಪಾಡುಗಾರ ಅಪಂದಂಡ ಸತ್ಯದ ಒಲ್ಪ ವಿಷಯ ದೆತ್ತು ಪಾತೆರ್ನಾಗ ಸಮಾಜೋಡು ಅಡ್ಡ ಕಟ್ಟು ಮಕ್ಕಳು ಮಸ್ತ್ ಉಪ್ಪೇರು. ಆಂಡ ಒಂಜಿ ಬಂದಲೆ ನಮ ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಧರ್ಮನು ಏರು ಧರ್ಮನು ರಕ್ಷಣೆ ಮಲ್ಪನ ఆయన ಧರ್ಮ ರಕ್ಷಣೆ ಮಲ್ಪನು. ನಮ್ಮ ನಮ್ಮ ಬರಿತಗ್ಲೆ ನಮ್ಮ ಬೇನೆ ಕಲಿ ನಮ್ಮನೇ ಶರೀರದ ಬೇನೆ ಅತ್ತು ಬರಿತ ಶರೀರಕ್ಕೂ ಬೇನೆ ಹಾಪುಂಡಲ ನಮ್ಮ ಆ ಬೇನೆ ನಮ್ಮ ಬೇನೆ ಬಂದು ನಮ್ಮ ವಿಶ್ವನಂಡ ನಮ್ಮನ್ನು ಖಂಡಿತವಾದ ಧರ್ಮ ನಮ್ಮನ್ನು ರಕ್ಷಣೆ ಮಲ್ಪುಂಡು. ಇನಿ ನಮ್ಮ ವರಿಯಾಗ ಉಪಕಾರ ಮಲ್ತಂದಂಡ ನಮಕ್ ಉಪಕಾರ ಮಲ್ಪನ ನನಂಜಿ ದೇವರ ಏರನ್ನ ಕಡಪುರೇರು. ನಮ್ಮ ಸ್ವಾರ್ಥ ದೀಪನ ಅವಶ್ಯಕತೆ ಇಜ್ಜಿ. ಯಾನಿ ಇರೆಗೆ ಉಪಕಾರ ಮಲ್ತಂಡ ಇರೇ ಎಂಕ್ ಉಪಕಾರ ಮಲ್ಪಡುಂದಲ್ಲ ಇಜ್ಜಿ. ಎಂಕ್ ಉಪಕಾರ ಮಲ್ಪರ ಪರಮಾತ್ಮೆ ಒಲ್ಪಾರ್ದಂಡಲ ಜನಕುಲಿನ ಕಡಪುರೆ. ಆ ರೀತಿಯ ಮನಸ್ಥಿತಿ ದೀದ ನಮ್ಮ ಸಮಾಜ ಸೇವೆ ಮಲ್ತಂದಾಂಡ ನಮಕ್ ಸಮಾಜೋಡು ದಾಲ ಕಮ್ಮಿ ಆವಂದು ದಾಲ ಕಮ್ಮಿ ಆವಂದು ದಾಲ ಕಮ್ಮಿ ಆವಂದು ಬಂದಲೆ. ಆಂಡ ಸೌಜನ್ಯ ಪಣ್ಪುಣ ಪಣ್ಣಗ್ ಅತ್ಯಾಚಾರ ಮಲ್ತದು ಆ ಪಣ್ಣನು ತುಚ್ಚಿದು ಆ ಚಿತ್ರ ಚಿತ್ರ ಮಲ್ತದು ಕೆರ್ದು ದಕ್ಕದಿರ ಆ ಪಣ್ಣ ಅಪ್ಪೆಗೆ ವಾನಮಣಿದ ವೇದನೆಲ್ಲ ಮನಸ್ಸುಡುಪ್ಪು. ಆ ಪೊಂಜವು ಅಲ್ಪ ಅಲ್ಪ ಸೆರಂಗೊಟ್ಟದು ನಟ್ಟೊಂದು ನಿನ್ನ ಬಾಲಿಗೆ ನ್ಯಾಯ ಕೊರ್ಲೆ, ಎನ್ನ ಬಾಲಿಗೆ ನ್ಯಾಯ ಕೊರ್ಲೆ, ನ್ಯಾಯ ಕೊರ್ಪಣೆ ಯಾರು ನಮನೆ. ಆಂಡ ನಮ ಎಂಜಿನ ಮಲ್ತದ ಬಂಡ ನಮನ ತಗೊಂಡ್ರೆ ಬಂದೊಂಜಿ ನಮನ ಆಳ್ವಿಕೆ ಮಲ್ಪರ ಬಂದೊಂಜಿ ಸರಕಾರ ಅತನ ವ್ಯವಸ್ಥೆ ಮಲ್ತದೀತ. ಈ ಸರಕಾರಲ ಎಂಚೊಂಡು ಬಂಡ ಒಂಚಿಡ್ದು ವ್ಯವಸ್ಥೆ ಮಲಮಲ್ಲ ಜನಕುಲು ಬಿತ್ತದ ಜಾಗಡ ಕುಲೊಂದು ಪಣ ಐಕ್ರೆ ಸಪೋರ್ಟ್ ಆದ ಪೇರು. ಇಂದೇನು ಮಾತ ತೂನಗ ಮಸ್ತ್ ಬೇಜಾರಾಪುಡು. ವಾ ರೀತಿಡ್ ನಮ್ಮ ನೆಕ್ ದುಂಬು ಪೋಪಿನಿ, ನೆಕ್ ಬೋಡಾತಿನ ನ್ಯಾಯನ ಇಂಚ ದೆಪ್ಪಾದ ಕೊರ್ಪಿನಿ ಬಂದು ಆಲೋಚನೆ ಮಲ್ಪನಗ ಪೊಣ್ಣು ಇನಿಕ್ಕಲ ಸೇಫ್ಟಿ ಅತ್ತಿ ಯಾರು ಮನ್ಪ. ಪೊಣ್ಣಗ ಜಾಗ್ರತೆ ನನ್ನಲ ಬೋಡು, ಪೊಣ್ಣನ ನಮ್ಮ ಜಾಗ್ರತೆ ಮಲ್ಪೊಡೆ. ಪೊಣ್ಣನ ಜಾಗ್ರತೆ ಮಲ್ತನ ಮಾತ್ರ ಪೊಣ್ಣು ಪೂತಲೆಗ ಆತನ ಮಣ್ಣದಲೆಗ ನಮ್ಮ ವಾ ರೀತಿಯ ರೂಪ ಕೊರ್ಪ ಆ ರೀತಿಯ ಪೊರ್ಲುಡು ಪರಿಮಳ ಕೊರ್ಪಲಿಗೆ. ಅಂಚಂದಂಡ ಅಪ್ಪೆ ಅಪ್ಪೆ ಸ್ಥಾನಡು ದೇವಿ ಸ್ವರೂಪಡು ಮಾತ ರೂಪಡ್ಲ ಪೂಜೆನ ಮಲ್ಪಡು ನಮ್ಮ ಪೊಣ್ಣನ. ಆ ಪೊಣ್ಣನ ನಮ್ಮ ವಾ ರೀತಿ ನಮ್ಮ ಯೂಸ್ ಮಲ್ಪ ಆ ರೀತಿ ನಮಗ ಫಲ ಕೊರ್ಪಲಿಗೆ. ಅಪಗ ಇನಿ ಆ ಪೊಣ್ಣನ ಕರ್ತದ ಆತನ ತುಚ್ಚಿದ ಆ ರೇಪ್ ಮಲ್ತದ ಮರ್ಡರ್ ಮಲ್ತದೇರು ಐಕ್ ಬಾಡಪ್ಪನ ಅಂಚಿದ್ರ ಯಾ ನಿಕಟ ಮಾತಾಡೋದು ಪನ್ಪಿನಿ ಒಲ್ಪ ನಮಗ ಅವಕಾಶ ತಿಕ್ಕೂಡ ನಮ್ಮ ಅಂಚಿತ್ತಿನ ವಿಷಯಗೂ ಪೂರಕಾದ ಉಂತೊಡು ಆಕ್ಲಿಗೆ ನ್ಯಾಯ ತಿಕ್ಕುನಂಚಿತ್ರ ಒಂಜಿ ಭರೋಸನ ನಮ್ಮ ಕೊರಡು. ಐತೊಟ್ಟಿಗೆ ನಮ್ಮ ವಿರುದ್ಧ ದಿಯಾಪಲ ಪೋಯರ ಬಲ್ಲಿ ತುಲೆ ಇನಿ ಅವೇ ಪೊಣ್ಣು ಬಾಲೆ ನಮ್ಮನೆ ಪೊಣ್ಣು ಬಾಲೆ ಮಿನಿ ಆತುಂದಣ್ಣ ನಮಗೊಂಜಿ ಏತು ಬೇಜಾರಾತು. ನಮ್ಮ ಏತು ಬೊಬ್ಬೆ ಬಾರ್ದು ಬುಲ್ತದುವ ನಮ್ಮ ವೇದನೆ ಅಪ್ಪನ ಸೊರಡಿ ಎಲ್ಲ ಕೇಣ್ಣ ಕೊಲಿಜಿ ಅವಿನ ಬೇತೆ ರೀತಿ ಕಟ್ಟೆ ಕಟ್ಟದ ಕೊಡುಪೇರು. ಅವೇ ನಮ್ಮ ಬಾಲೆ ಕಟ್ಟನಾಗ ಮಾತ್ರ ನಮಗ ಸಮಸ್ಯೆ ಎಂದು ತೋಜುನು. ಬೊಕ್ಕರೆ ನಡೆದಾಗ ಅವು ಇಂಚೆನೆ ಏಪಲ ನಡ್ತೊಂದು ಪುಡುಂದು. ನಮ್ಮ ನಡಟು ನಮ್ಮ ನಡಪನಾಗ ಮಾತ್ರ ಪ್ರಾಬ್ಲಮ್ ಅವು. ನಮ್ಮ ಏನು ಆಲೋಚನೆ ಮಾಡ್ತಾರೆ ಎನ್ನ ದಿಕ್ಕೆಂಡು ತುಂಬತ್ತುಡು ಎಂಕ್ ಒನಸಿಗೆ ಬೋಡಾಪಿನ ಒನಸುಂಟು ನನ್ನವರೇನ ಬಂಜಿದ ಬೇನ ಎಂಕ್ ಅವಶ್ಯಕತೆ ಇಚ್ಚಿದ್ದು ಬಂದ್ಬಿಡಿಸಿದ ಪರಿಸ್ಥಿತಿ ನಮ್ಮ ಉಲ್ಲ. ಅದಕ್ಕೋಸ್ಕರ ಎಣ್ಣಿಕಂಡ ಬೊಕ್ಕರ ವಿನಂತಿ ಮಲ್ತೊಂದು ಇಂಚಿತ್ತನ ಪೊಣ್ಣನ ಜಾಗೃತೆ ಮಲ್ತದ್ದು ನಮ್ಮ ಏತು ಪೊರ್ಲುಡು ತಾಂಕುವ ಆ ರೀತಿಡು ಪೊಣ್ಣುಲ ನಮಕ್ ಆಶೀರ್ವಾದ ಮಲ್ಪರು. ದೇವಿ ರೂಪಡ ತನ್ನ ಅಪ್ಪೆ ರೂಪಡ ತಂಗಡಿ ರೂಪಡ ಪಲಿ ರೂಪಡ ನಾನಾ ರೀತಿಡು ಒಂಜ ನಮ್ಮ ಸಂಸಾರಡು ಸೇವೆ ಮಲ್ತದ್ದು ಪುಣಾಲ ಪೊಣ್ಣು ಅಪಗ.